ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಮತ್ತು ಮಹಾರಾಣಿ ಕಲಾ ಕಾಲೇಜು ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಶರಣಪ್ಪ ವಿ ಹಲಸೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ್, ಮಹಾರಾಣಿ ಕಲಾ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ವಿಜಯಮ್ಮ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮದ ಅಂಗವಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸ್ನಾತಕ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಮಹಾರಾಣಿ ಮಹಿಳಾ ಕಲಾ ಕಾಲೇಜು ಮೈಸೂರು ಮತ್ತು ಇತರೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭಾರತ ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಎಂಬ ವಿಷಯದ ಮೇಲೆ ಪ್ರಬಂಧ ಸ್ಪರ್ಧೆ ಮತ್ತು ಭಾರತದ ಸಮಗ್ರ ಪರಿವರ್ತನೆಯಲ್ಲಿ ಸಂವಿಧಾನದ ಪಾತ್ರ ಮತ್ತು ಮಹತ್ವ ಎಂಬ ವಿಷಯದ ಮೇಲೆ ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸಂಯೋಜನಾಧಿಕಾರಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಸೇರಿದಂತೆ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಂತಕ್ಕಂಥ ವಿಚಾರ, ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ಅಂತಕ್ಕಂಥ ವಿಚಾರ. ಬಹುಶಃ ಹಕ್ಕು ಕರ್ತವ್ಯ ಅಂತ ಹೇಳ್ತೀವಿ ನಾವು, ಕರ್ತವ್ಯ ಹಕ್ಕು ಅನ್ನೋದನ್ನ ಮರ್ತ್ಬಿಟ್ಟಿದೀವಿ. ಯಾವಾಗಲೂ ನಾವು ಆ ಕರ್ತವ್ಯದ ಬಗ್ಗೆ ಹೆಚ್ಚು ಗಮನ ಕೊಟ್ಟಾಗ ಹಕ್ಕುಗಳಿಗೆ ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗುತ್ತೆ. ಅದನ್ನೆಲ್ಲ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು. ಇದು ಭಾರತದ ಒಂದು ಪವಿತ್ರ ಗ್ರಂಥ ಅಂತ ಹೇಳಿ ಇವತ್ತಿನ ಬೆಳಿಗ್ಗೆ ತಾನೇ ದ್ರೌಪದಿ ಮುರ್ಮುರವರ ಭಾಷಣ ನೋಡಿದೆ ನಾನು. ಅದರಲ್ಲಿ ಅವರು ಸಂಬೋಧನೆ ಮಾಡ್ತಾರೆ, ಸಂವಿಧಾನವು ನಮ್ಮ ಭಾರತದ ಒಂದು ಪವಿತ್ರ ಗ್ರಂಥ ಅಂತ ಹೇಳಿ ಸಂಬೋಧನೆ ಮಾಡ್ತಾರೆ. ಅಂದ್ರೆ ಅನೇಕ ಮತಗಳಿಗೆ ಅನೇಕ ಗ್ರಂಥಗಳಿವೆ. ಭಗವದ್ಗೀತೆ ಇದೆ, ಕುರಾನ್ ಇದೆ, ಸಿಖ್, ಪಾರ್ಸಿ, ಬೌದ್ಧ ಮತ್ತು ಜೈನ ಮತಗಳಿಗೆ ಅವ್ರಿಗೆ ಆದಂತ ವಿಶೇಷ ಗ್ರಂಥಗಳಿವೆ. ಸನಾತನ ಧರ್ಮದಲ್ಲಿ ವಿಶೇಷ ಗ್ರಂಥಗಳಿವೆ. ಸೊ ಹೀಗಾಗಿ ಎಲ್ಲ ಮತಗಳೇ, ಆದರೆ ಧರ್ಮ ಒಂದೇ, ಪವಿತ್ರ ಗ್ರಂಥ ಒಂದೇ, ಅದು ಸಂವಿಧಾನ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಅದರ ಕಾನೂನಿನ ಅಡಿಯಲ್ಲಿ ನಾವು ಇವತ್ತೆಲ್ಲ ಬದುಕ್ತಾ ಇದ್ದೀವಿ, ಜೀವನವನ್ನ ನಿರೂಪಣೆ ಮಾಡ್ಕೊಂಡಿದ್ದೀವಿ. ಅದರ ಕಾನೂನೇ ಇವತ್ತು ನಮಗೆ ನೆಲದ ಕಾನೂನಾಗಿದೆ.
ಇವರ ಸಂಯುಕ್ತಾಶ್ರಯದಲ್ಲಿ ಈ ದಿನ ಎರಡು ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಮೊದಲಿಗೆ ಪ್ರಬಂಧ ಸ್ಪರ್ಧೆಯನ್ನ ಹಾಗೂ ಮಾನ್ಯ ಕುಲಪತಿಗಳಿಗೆ ನಾನು ಕೇಳ್ಕೊಳ್ತೇನೆ.
2000 ಹಾಗೂ.
ಆಚರಣೆ ಮಾಡ್ತಾ ಇದ್ದೆವು. ಅದು 2015ರಿಂದ ಆಚರಣೆಗೆ ಬಂತು. ಬಟ್ ಸಂವಿಧಾನ ಬರಿಬೇಕಾದ್ರೆ ಆಲ್ರೆಡಿ 7 ಜನ ಅವರಲ್ಲಿ ಸದಸ್ಯರಿದ್ರು. ಒಬ್ಬರು ಚೇರ್ಮನ್ ಆದಂತಹ ಬಿ ಆರ್ ಅಂಬೇಡ್ಕರ್ ಸರ್, ಅವರ ಚೇರ್ಮನ್ಶಿಪ್ ನಲ್ಲಿ ಎಲ್ಲರೂ ಏನು ಒಬ್ಬೊಬ್ಬರಾಗಿ ಹೋಗಿ ಅವರೊಬ್ಬರೇ ಬರೀದರು ಅಂತ ಹೇಳಿದ್ರು. ಈಗ ಪ್ರವೀಣ್ ಸರ್ ಆಲ್ರೆಡಿ ನಮ್ಗೆ ಗೊತ್ತಿದೆ. ಅಂದ್ರೆ ಬೇರೆ ದೇಶಗಳ ಸಂವಿಧಾನಗಳನ್ನ ಕ್ರೋಢೀಕರಿಸಿ, ಅಂದ್ರೆ ಅಭ್ಯಾಸ ಮಾಡ್ಬೇಕಾದ್ರೆ ಎಷ್ಟು ಒಂದೇ ನಮ್ಮ ಸಂವಿಧಾನ ನಾವು ತಿಳ್ಕೊಳ್ತಾ ಇಲ್ಲ, ಬೇರೆ ದೇಶಗಳ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಹೇಗೆ ಅನುಗುಣವಾಗ್ತದೆ ಅದನ್ನ ಎಲ್ಲ ಸ್ಟಡಿ ಮಾಡಿ ನಂತರ ನಮ್ಮ ದೇಶದ ಸಂವಿಧಾನವನ್ನ ರೂಪಿಸಿದಂತಹ ಮಹಾನ್ ವ್ಯಕ್ತಿ ಬಿ ಆರ್ ಅಂಬೇಡ್ಕರ್ ಅವರು. ಯಾವಾಗ್ಲೂ ನಾವು ತಿಳ್ಕೋಬೇಕು ಅವರ ಹಿನ್ನೆಲೆ. ನಾವು ಈಗಾಗಲೇ ನಾನು ಹೇಳ್ತೀನಿ, ಯಾವ ವ್ಯಕ್ತಿಯ ಹಿನ್ನೆಲೆಯನ್ನ ತಿಳ್ಕೊಂಡ್ರೆ, ನಾವು ಮಾಡೆಲ್ ಆಗಿ ಇಟ್ಕೊಂಡ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿ ಆ ಮಾಡೆಲ್ ಅನ್ನ ಹಾಗೆ ಆಗ್ಬೇಕು ಅಂತ ನಮ್ಮ ಆಸೆ ಇರ್ತದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿದಂತಹ ಪುಸ್ತಕಗಳನ್ನ, ಓದಿದಂತಹ ಏನು ಪಾಂಡಿತ್ಯವನ್ನ ಏನಿತ್ತು, ಅವರ ಎಷ್ಟು ಡಿಗ್ರಿಗಳನ್ನ ಪಡೆದು ಇನ್ನತನ ಯಾರು ಪಡೆದಿಲ್ಲ ನಮ್ಮ ದೇಶದಲ್ಲಿ ಅಂತ ನನ್ಗೆ ಅನಿಸ್ತದೆ. ತಮಗೆಲ್ಲ ಗೊತ್ತಿರಬಹುದು. ಯಾಕಂದ್ರೆ ಅವರು ಲೈಬ್ರರಿಯಲ್ಲಿ ಕೂತಾಗ ಒಂದು ದಿವಸ ಅಮೆರಿಕದಲ್ಲಿ ಲೈಬ್ರರಿಯಲ್ಲಿ ಕೂತಿರ್ತಾರೆ, ಇಡೀ ರಾತ್ರಿ ಎಲ್ಲ ಲೈಬ್ರರಿಯಲ್ಲಿ ಕಳೀತಾರೆ. ಯಾಕಂದ್ರೆ ಒಂದು ಸಣ್ಣ ಲೈಟ್ ಹಾಕೊಂಡು ಅವರು ಓದ್ತಾ ಇದ್ದಾಗ ಅವರು ಪುಸ್ತಕಗಳನ್ನು ಒಂದ್ ಮೇಲೆ ಒಂದು ಇಟ್ಕೊಂಡು ನೋಡಿ ವಾಚ್ಮನ್ ಇದ್ದವ್ರು ಏನ್ ಮಾಡ್ತಾರೆ, ಲಾಕ್ ಹಾಕಿ ಹೋಗ್ಬಿಡ್ತಾರೆ. ಮರುದಿವಸ ಬಂದು ಓಪನ್ ಮಾಡಿದ್ದಾಗ ಇನ್ನೂ ಓದ್ತಿರ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಕಾನ್ಸಂಟ್ರೇಷನ್ ಇತ್ತು ಅವ್ರದ್ದು ಅಂತ. ಅಭ್ಯಾಸ ಮಾಡುವುದರಲ್ಲಿ ಎಷ್ಟು ನಾವು ಎಲ್ಲಿ ಚಂಚಲ ಆಗಿದ್ದೇವೆ. ನಾವು ಒಂದು 5 ನಿಮಿಷ ಓದ್ಬೇಕಾದ್ರೆ ನಮ್ಗೆ ಕಾನ್ಸಂಟ್ರೇಷನ್ ಇರಂಗಿಲ್ಲ. ಅದರ ಸಲುವಾಗಿ ಆ ಕಾನ್ಸಂಟ್ರೇಷನ್ ಅನ್ನು ಬೆಳೆಸಬೇಕಾದ್ರೆ, ನಮ್ಮ ವಿದ್ಯಾರ್ಜನೆಯನ್ನು ಮಾಡ್ಬೇಕಾದ್ರೆ ಅಂತ ಕಾನ್ಸಂಟ್ರೇಷನ್ ಬೇಕು. ಆ ಪಾಂಡಿತ್ಯವನ್ನು ಪಡಿಬೇಕಾದ್ರೆ ಇಷ್ಟು ಸರಳ ಅಲ್ಲ. ಯಾರೇ ಈಗ ನಾವೆಲ್ಲೆಲ್ಲ ಮಾಡಬಹುದು, ವಿದ್ಯಾರ್ಜನೆ ಎಲ್ಲ ಇದು ಕಠಿಣ ಅಂದ್ರೆ ಪರಿಶ್ರಮ ಬೇಕಾಗ್ತದೆ ಅಂತ ನನ್ಗನ್ಸ್ತದೆ. ಹೀಗಾಗಿ ಅಂಬೇಡ್ಕರ್ ಅವರು ದೊಡ್ಡ ದೊಡ್ಡ ಹೋಟೆಲ್ ಯಾಕೆ ಹೇಳ್ತಾ ಇದ್ದೀನಿ ಇದು ವಿಷಯ ಅಂದ್ರೆ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇರ್ತಿದ್ರು. ಮತ್ತು ಅವರ ಕಾರನ್ನ ಎಲ್ಲಿ ನಿಂತಿರ್ತದಂದ್ರೆ ಸ್ತ್ರೀ ಅಂಗಡಿ ಹತ್ರನಂತ. ಇವೆಲ್ಲ ಯಾಕೆ ಮಾಡ್ತಿದ್ರು ಅಂದ್ರೆ ಅವ್ರ ಸಲುವಾಗಿ ಮಾಡ್ಕೊಂಡಿಲ್ಲ ಅವ್ರು. ಯಾವಾಗಲೂ ನಮ್ಮ ಜನ ನನ್ನನ್ನು ನೋಡಿ ದೊಡ್ಡ ದೊಡ್ಡ ಹೋಟೆಲ್ದಲ್ಲಿ ನಾವು ಇರ್ಬೇಕಂತ ಅಂತ ಆಶೆಯನ್ನು ಹುಟ್ಟಿಸ್ಲಿಕ್ಕೆ ಸಲುವಾಗಿ ಅವರಿಗೆ ಆ ಆಶೆಯನ್ನು ಹುಟ್ಟಬೇಕು, ನಮ್ಮ ಜನರಿಗೆ ಆಶೆಯನ್ನು ಹುಟ್ಟಬೇಕು. ಆ ಆಸೆ ಹುಟ್ಟೋ ಸಲುವಾಗಿ ಏನ್ ಮಾಡ್ತಿದ್ರು, ದೊಡ್ಡ ಹೋಟೆಲ್ದಲ್ಲಿ ಇರ್ತಿದ್ರು. ಅವರಿಗೆ ಇಚ್ಛೆ ಇದ್ದಿದ್ದಿಲ್ಲ.
ಅವರು ನಮ್ಮ ವಿದ್ಯಾರ್ಥಿಗಳನ್ನು ವಿದ್ಯಾಭ್ಯಾಸ ಮಾಡಿ ನನ್ನಂಗೆ ಆಗ್ಬೇಕು ಅಂತ ಹೋಟೆಲ್ನಲ್ಲಿ ಉಳ್ಕೊಳ್ಬೇಕು ಎಂಬ ಆಶಯವನ್ನು ಹುಟ್ಟಿಸುವ ಸಲುವಾಗಿ ಅಂಬೇಡ್ಕರ್ ಅವರು ದೊಡ್ಡ ದೊಡ್ಡ ಹೋಟೆಲ್ಗಳು ಇರ್ತಿದ್ರು. ಮತ್ತು ಡ್ರೆಸ್ ನೀಟ್ ಇರ್ಬೇಕಂತ ಹೇಳಿ ಸ್ತ್ರೀ ಅಂಗಡಿಗಳಲ್ಲಿ, ಸ್ತ್ರೀ ಅಂಗಡಿ ಹತ್ರ ಅವರು ಕಾರನ್ನ ನಿಂದಿರ್ತಿತ್ತು ಅಂತ ನಾವು ಓದಿದ್ದ ಅಷ್ಟೇ. ನನಗೆ ಸ್ವಲ್ಪ ಅಲ್ಲಿ ಅಲ್ಲಿ ಓದ್ತಿದ್ದೆ. ಅವಾಗ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಬೇಕಂತ ನನಗೆ ಬಹಳ ಆಸೆ ಇತ್ತು. ಆ ಸ್ವಲ್ಪ ತಿಳ್ಕೊಂಡಿದ್ದೆ. ಅವರ ಕೊನೆ ದಿನಗಳನ್ನು ನೋಡಿ ಅವರು ಎಷ್ಟು ಕಷ್ಟಪಟ್ಟಿದ್ರು. ಈ ನಮ್ಮ ಸಂವಿಧಾನವನ್ನು ಬರಿಬೇಕಾದ್ರೆ ಅವರಿಗೆ ಎಷ್ಟೋ ಕಷ್ಟ ಇತ್ತು. ಅವರಿಗೆ ಎಲ್ಲೋ ಎಲ್ಲೋ ಏನೋ ತೊಂದರೆ ಇತ್ತು, ಅಲ್ಲಿ ಹತ್ತಿ ತುರ್ಕೊಳ್ತಿದ್ರು ಅಂತೆ. ಅಷ್ಟು ಕಷ್ಟದಿಂದ ಅವರು ಬರೆದಿದ್ದಾರೆ. ತಾವೆಲ್ಲ ಅದು ಕೊನೆಯ ದಿನಗಳನ್ನ ಓದಿದ ಮೇಲೆ ತಮ್ಗೆ ಗೊತ್ತಿರ್ತದೆ. ಮತ್ತ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಸಂವಿಧಾನವನ್ನು ಮಾಡ್ಲಿಕ್ಕೆ. ಅದನ್ನ ನಾವು ಯಾವಾಗ್ಲೂ ಮರಿಬಾರ್ದು. ನಮ್ಮ ದೇಶವನ್ನ ಸಂರಕ್ಷಣೆ ಮಾಡಿ ಅಂದ್ರೆ ಎಲ್ಲರೂ ಜಾತ್ಯತೀತವಾಗಿ ಮಾಡ್ಬೇಕಾದ್ರೆ ಅಂಬೇಡ್ಕರ್ ಒಬ್ಬರೇ ಕಾರಣ ಅಂತ ನಂಗೆ ಅನಿಸ್ತದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಅನೇಕ ಅನೇಕ ವರ್ಣ ಭೇದ ಅನೇಕಕ್ಕಿತ್ತು. ಆ ಸಮಯದಲ್ಲಿ ಈ ಸಂವಿಧಾನವನ್ನ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತಂದ್ರೆ ಯಾರೂ ಮುಂದೆ ಬರಲಿಲ್ಲ. ಅಂಬೇಡ್ಕರ್ ಅವರು ಮುಂದೆ ಬಂದು ಸಂವಿಧಾನವನ್ನ ಎಲ್ಲಾ ಕಡೆಯಿಂದ ಬೇರೆ ಬೇರೆ ಹತ್ತಾರು ದೇಶಗಳಿಂದ ಸಂವಿಧಾನವನ್ನ ಓದ್ಕೊಂಡು ನಮ್ಮ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಹೇಗೆ ಬೇಕು ಆ ಸಂವಿಧಾನವನ್ನ ರಚಿಸಿದಂತ ಮಹಾನ್ ವ್ಯಕ್ತಿ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಮ್ಗೆ ಹೇಳ್ತದೆ. ಯಾಕಂದ್ರೆ ಇಂಥ ಈಗ ನಾವು ಒಂದೇ ಡಿಗ್ರಿ ತಗೊಳ್ಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕಾದ್ರೆ, MA ಈಗ MSc applied electronics ನ ಓದಿದೆ, ಎಷ್ಟು ಕಷ್ಟ ಪಡಬೇಕಾಗ್ತದೆ. ಹಾಗೆ ಅವರು ಸಾವಿರಾರು ಅಂದ್ರೆ ಡಿಗ್ರಿಗಳನ್ನ ತಗೊಂಡಿದ್ದಾರೆ. ಅವರ ಕಷ್ಟಗಳನ್ನ ನಾವು ಯಾವಾಗ್ಲೂ, ಅವರ ಚೈತನ್ಯವನ್ನ ನಾವು ಯಾವಾಗ್ಲೂ ನಮ್ಮ ಕಣ್ಣಿನ ಮುಂದೆ ಇಟ್ಕೊಳ್ಬೇಕು. ನಾವು ಹಾಗೆ ಓದ್ಬೇಕು. ಎಲ್ಲಿ ರೋಡಲ್ಲಿ ಎಲ್ಲೆಲ್ಲಿ ಅವರಿಗೆ ಟೈಮ್ ಸಿಗ್ತದೆ ಹಾಗೆ ಓದಿದ್ದಾರೆ. ಹೀಗಾಗಿ ಅಂತ ಮಹಾನ್ ವ್ಯಕ್ತಿಗಳ ಏನು ಸ್ಮರಣೆ ನಾವು ಮಾಡ್ಬೇಕಂತ ಅನಿಸ್ತದೆ. ಈ 26ನೇ ನವೆಂಬರ್ ನಾವು ಸಂವಿಧಾನ ದಿವಸ ಆಚರಣೆಯನ್ನ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳು ಇವತ್ತಿನ ದಿವಸ ಅವರ ಭಾಷಣಗಳನ್ನು ಈಗಾಗಲೇ ನಮ್ಮ ರಿಜಿಸ್ಟರ್ ಅವರು ಹೇಳಿದ್ರು, ಸಂವಿಧಾನ ದಿವಸದ ಭಾಷಣವನ್ನು ಕೇಳ್ರಿ ಅಂತ. ನಾವು ಅದರ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಖುಷಿಯಿಂದ, ಯಾಕಂದ್ರೆ ಬಹಳ ಸಲ ಹೇಳಿ ನಾನು, ನಮ್ಮ ಏನು ಅವರು 1921ರಿಂದ 1945ರವರೆಗೆ ಯಾರು ಬಿ ಸಿದ್ದಪ್ಪ ಅಂತ, ಅಂದ್ರೆ ಸರ್ ಸಿದ್ದಪ್ಪ ಕವಳಿ ಅಂತ ಹುಬ್ಬಳ್ಳಿಯವರು. ಅವರು ಏನಿರ್ತಾರೆ ಅಂದ್ರೆ ಮಿನಿಸ್ಟರ್ ಆಗಿರ್ತಾರೆ, ಕೃಷಿ ಮಿನಿಸ್ಟರ್ ಆಗಿರ್ತಾರೆ ಮತ್ತು ಲಾ ಮಿನಿಸ್ಟರ್ ಆಗಿರ್ತಾರೆ, ಎಜುಕೇಶನ್ ಮಿನಿಸ್ಟರ್ ಆಗಿರ್ತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿ ಬರೋಡಾದಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ. ಅವರು ಆ ಹುದ್ದೆ ಸರಿ ಹೋಗ್ಲಿಲ್ಲ ಅವರಿಗೆ. ನಾನು ಒಂದು ಕಾನೂನಿನ ಕಾಲೇಜಿನ ಲೆಕ್ಚರ್ ಆಗ್ಬೇಕು, ಒಂದು ಕಾಲೇಜಿನಲ್ಲಿ ಅಭ್ಯಾಸ ಮಾಡಿಸ್ಬೇಕು ಅಂತ ಆಸೆ ಹುಟ್ಟುತ್ತದೆ ಅವರಿಗೆ. ಅವರು ಕೇಳ್ತಾರೆ, ಒಂದು ಇಬ್ಬರು ಮೂವರಿಗೆ ಕೇಳಿದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೆಕ್ಚರ್ ಆಗ್ಬೇಕಂತ ಆಸೆಯಿಂದ ಅವರು ಬಾಂಬೆಗೆ ಹೋಗ್ತಾರೆ. ಬಾಂಬೆನಲ್ಲಿ ಲಾ ಮಿನಿಸ್ಟರ್ ಆಗಿ ಬಿ ಸಿದ್ದಪ್ಪ ಕಂಬಳಿ ಅವರು, ಅವರಿಗೂ ಏನು ಬ್ರಿಟಿಷರು ಏನ್ ಕೊಟ್ಟಿರ್ತಾರೆ ಅಂದ್ರೆ ಸರ್ ಸಿದ್ದಪ್ಪ ಕಂಬಳಿ ಅಂತ. ಇಲ್ಲಿ CV ರಾಮನಿಗೆ ಕೊಟ್ಟಿರ್ತಾರೆ ಮತ್ತು ವಿಶ್ವೇಶ್ವರಯ್ಯ ಅವರಿಗೆ ಕೊಟ್ಟಿರ್ತಾರೆ. ಹಾಗೆ ಸರ್ ಸಿದ್ದಪ್ಪ ಕಂಬಳಿ ಅವರಿಗೂ ಸಹ ಬ್ರಿಟಿಷರು ಅವರ ದಕ್ಷ ಆಡಳಿತವನ್ನು ನೋಡಿಕೊಂಡು ಅವರಿಗೆ ಸರ್ ಅಂತ ಬಿರುದು ಕೊಟ್ಟಿರ್ತಾರೆ. ಅವರು ಬಾಂಬೆ ಪ್ರಾಂತ್ಗಳಿದ್ದು ಅವಾಗ ತಮ್ಗೆಲ್ಲ ಗೊತ್ತಿರಬಹುದು, ಬಾಂಬೆ ಪ್ರಾಂತ್ ಇತ್ತು, ಮದ್ರಾಸ್ ಪ್ರೆಸಿಡೆನ್ಸಿ ಇತ್ತು, ನಿಜಾಮ್ ಏರಿಯಾ ಇತ್ತು, ಹೀಗೆಲ್ಲ ನಾಲ್ಕೈದು ಪ್ರಾಂತಗಳಾಗಿ ವಿಂಗಡಣೆ ಆಗಿತ್ತು ನಮ್ಮ ದೇಶ. ಆವಾಗ ಬಾಂಬೆ ಪ್ರಾಂತದಲ್ಲಿ ಅವರು ಲಾ ಮಿನಿಸ್ಟರ್ ಆಗಿದ್ದಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಮನೆಗೆ ಹೋಗ್ತಾರೆ. ಹೋಗಿ ಅವರ ಪರಿಚಯ ಕಾರ್ಡ್ ಅನ್ನು ಕೊಡ್ತಾರೆ. ಆವಾಗ ಅವರು ಪರಿಚಯ ಕಾರ್ಡ್ ನೋಡಿದ ತಕ್ಷಣ ಹೊರಗೆ ಬಂದು ಅವರಿಗೆ ಅಪ್ಕೊಳ್ತಾರೆ. ಯಾಕಂದ್ರೆ ಇಂಥ ದೊಡ್ಡ ವ್ಯಕ್ತಿ, ಇಂಥ ಪಾಂಡಿತ್ಯ ಹೊಂದಿದಂತಹ ವ್ಯಕ್ತಿಯನ್ನ ನನ್ನ ಮನೆಗೆ ಬಂದ್ರೆ ಬಹಳ ಖುಷಿ ಆಯ್ತಂತ. ಅಂದ್ರೆ ಅವರ ಎಷ್ಟು ಯಾವ ಅಟಿಟ್ಯೂಡ್ ಇತ್ತು ಅವರಿಗೆ, ಅಂದ್ರೆ ಅವ್ರ ಯಾವ ಯೋಜನೆಗಳಿತ್ತು. ಅವರ ಅಪ್ಕೊಂಡಿದ ಮೇಲೆ ಏನಾಗ್ತದೆ, ಅವರಿಗೆ ಬಹಳ ಮುಜುಗರಾಗಿ ಒಳಗಡೆ ಕರ್ಕೊಂಡು ಬಂದು ಅತಿಥಿ ಸತ್ಕಾರ ಮಾಡ್ತಾರೆ. ಅತಿಥಿ ಸತ್ಕಾರ ಮಾಡಿದ್ಮೇಲೆ ಅವರಿಗೆ ಮುಜುಗರ ಆಗ್ತದೆ. ಮುಜುಗರಾಗಣ ತಮ್ಮ ಕಾಲೇಜಿನಲ್ಲಿ ನನಗೆ ಒಂದು ಲೆಕ್ಚರ್ ಪೋಸ್ಟ್ ಕೊಡಿ ಸರ್ ಅಂತಾರೆ. ಆವಾಗ ಅವ್ರು ಅಂತಾರೆ, ನಿಮ್ಮಂತ ಇಂಥ ಕ್ವಾಲಿಫೈಡ್ ಪರ್ಸನ್ಗೆ ನಾ ಲೆಕ್ಚರ್ ಪೋಸ್ಟ್ ಕೊಟ್ರೆ ಅದು ಅವಮಾನ ಆಗ್ತದೆ ನಿಮ್ ಕ್ವಾಲಿಫಿಕೇಶನ್ ಅಂತ ಹೇಳಿ ಅವರಿಗೆ ನೇರವಾಗಿ ಪ್ರೊಫೆಸರ್ ಮಾಡ್ತಾರೆ, ನೇರ ಡೈರೆಕ್ಟ್ ಪ್ರೊಫೆಸರ್ ಮಾಡ್ತಾರೆ. That was a base for him to be the chairman of the constitution. ಅವಾಗ ಏನಾಗ್ತದೆ, ಅವ್ರು ಮುಂದೆ 1947ರಲ್ಲಿ ನಮ್ಮ ರಾಜ್ಯದ, ಈಗ ನಮ್ಮ ದೇಶದ ಇಂಡಿಪೆಂಡೆಂಟ್ ಆಗ್ತದೆ. ಅವಾಗ ಎಲೆಕ್ಷನ್ ಆಗ್ತದೆ. ಎಲೆಕ್ಷನ್ ಆಗ ಹೊತ್ತಿನಾಗೆ ತಮ್ಗೆಲ್ಲ ಗೊತ್ತಿರಬಹುದು, ಇದು ನೆಹರು ಅವ್ರು ಏನ್ ಮಾಡ್ತಾರೆ, ಅವ್ರು ಬಹಳ ಚಾಣಾಕ್ಷರ ದುಡ್ಡಿನಂತ ಇದ್ದವ್ರು ಇರ್ತಾರೆ. ಇವರು ಪಾಂಡಿತ್ಯವನ್ನು ನೋಡಿಕೊಂಡು ಅವರಿಗೆ ತಾನೇ ಅಂದ್ರೆ ಸಹಜವಾಗಿ ಅವಾಗ ಅವ್ರು ಗೆದ್ರೆ ಅವರೇ ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಹೇಳಿ ಅವ್ರಿಗೆ ಏನ್ ಮಾಡ್ತಾರೆ, ಅವಾಗ ಅವ್ರ ಅಪೋಸಿಷನ್ ಅವರಿಗೆ 25,000, ತಾವೆಲ್ಲ ಓದಿರ್ಬೋದು, ಇದು ನೀವು ಓದ್ರಿ, ಯಾಕಂದ್ರೆ 25,000ವನ್ನು ಕೊಟ್ಟು ಅವರಿಗೆ ಡಿಫೀಟ್ ಮಾಡಿಸ್ತಾರೆ. ತಮ್ಗೆಲ್ಲ ಗೊತ್ತಿರೋ ರತ್ನಗಿರಿಯಲ್ಲಿ, ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಅವರು ಡಿಫೀಟ್ ಆಗ್ತಾರೆ. ಆದ್ರೂ ಸಿದ್ದಪ್ಪ ಕಂಬಳಿಯವರು ಕಾಂಗ್ರೆಸ್ನಲ್ಲಿ ಪ್ರಭಾವಿ ವ್ಯಕ್ತಿ ಆಗಿದ್ರಿಂದ ಅವ್ರೇನ್ ಮಾಡ್ತಾರೆ, ಇವರನ್ನ ಡಿಫೀಟ್ ಆದ್ರೂ ಪರವಾಗಿಲ್ಲ, ನಾಳೆ ನನಗೆ ರಾಜ್ಯಸಭಾ ಮೆಂಬರ್ ಮಾಡಿ ಇವರಿಗೆ ಲಾ ಮಿನಿಸ್ಟರ್ ಮಾಡ್ಬೇಕಂತ ಆ ಛಲದಿಂದ ಅವರಿಗೆ ಲಾ ಮಿನಿಸ್ಟರ್ ಮಾಡ್ತಾರೆ. ಇದೆಲ್ಲ ಯಾಕೆ ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಣ್ಣ ಮಕ್ಕಳಿಗೆ ಯಾವುದೇ ವ್ಯಕ್ತಿಯ ಪರಿಚಯ ಬೇಕು, ಯಾವುದೇ ಅವರ ಬಯೋಗ್ರಫಿ ಓದ್ಬೇಕು. ಈಗ ಸರ್ವಪಲ್ಲಿ ರಾಧಾಕೃಷ್ಣ ಹೇಳ್ತೀನಿ ನಾನು, ನಮ್ಮ ಮೈಸೂರದವರೇ, ಅಂದ್ರೆ ಮೈಸೂರದಲ್ಲೇ ಫಿಲಾಸಫಿ ಪ್ರೊಫೆಸರ್ ಆಗಿದ್ರು. ಫಿಲಾಸಫಿ ಪ್ರೊಫೆಸರ್ ಆಗಿ ಕಲ್ಕತ್ತಾದಲ್ಲಿ ಹೋಗಿ ಕಲ್ಕತ್ತಾದಿಂದ ವೈಸ್ ಪ್ರೆಸಿಡೆಂಟ್, ಪ್ರೆಸಿಡೆಂಟ್ ಆದರು. ಅಂದ್ರೆ ಇವೆಲ್ಲ ಅಂದ್ರೆ ಅವರ ಚರಿತ್ರೆ, ಅವರ ಅಂದ್ರೆ ನಡೆ ಮತ್ತು ನಾವು ಅವರ ಏನು ವಿಚಾರಧಾರೆ ಇದನ್ನ ತಿಳ್ಕೊಳ್ಬೇಕು. ತಿಳ್ಕೊಂಡು ಅವರಂಗೆ ಆಗಬೇಕೆಂಬ ಆಸೆ ಇರಬೇಕು.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಮಕ್ಕಳಿಗೆ ಅಂದ್ರೆ ಆಶಾ ಹುಟ್ಟಿಸ್ಬೇಕಂತಿದ್ರು ಅಂದ್ರೆ, ಆ ಛಲ ಇತ್ತಂದ್ರೆ ಡೆಫಿನೆಟ್ ಆಗಿ ಅಲ್ಲಿ ರೀಚ್ ಆಗ್ತಾನೆ. ಅಂದ್ರೆ ಛಲ ಹುಟ್ಟಿಸೋದ್ ಪ್ರಯತ್ನ ಮಾಡ್ತಿದ್ರು ಅವರು. ಹೀಗಾಗಿ ನಮ್ಮ ಏನು ಕೆಎಎಸ್ ವಿದ್ಯಾರ್ಥಿಗಳಾದಾರ ಈಗ ಮತ್ತು ಎಲ್ಲ ಯಂಗ್ ಅಂಡ್ ಎನರ್ಜೆಟಿಕ್ ವಿದ್ಯಾರ್ಥಿಗಳು ನೋಡಿದ ತಕ್ಷಣ ನಂಗೆ ಆಶೆ ಬರ್ತದೆ, ಅವ್ರಿಗೆ ಹೇಗೆ ಹುರಿದುಂಬಿಸ್ಬೇಕು, ಅವರಿಗೆ ಹೇಗೆ ಛಲ ಬರಬೇಕು, ನಮ್ಮ ದೇಶವನ್ನ ಪರಿವರ್ತನೆ ಮಾಡಬೇಕು, ನಮ್ಮ ದೇಶದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಬದುಕಬೇಕು ಮತ್ತು ನಾವು ಸಂವಿಧಾನಿಕವಾಗಿ ಬದುಕಬೇಕು ಮತ್ತು ಅದ್ರ ಜೊತೆಗೆ ನಮ್ಮ ಹ್ಯೂಮನ್ ಟಚ್ ಜೊತೆ ಬದುಕಬೇಕು ಅಂತ ನನ್ಗೆ ಆಸೆ ಇದೆ. ಹೀಗಾಗಿ ನಮ್ಮ ಯಂಗ್ ಅಂಡ್ ಎನರ್ಜೆಟಿಕ್ ಮಕ್ಕಳಿಗೆ ನೋಡಿದ ತಕ್ಷಣ ನನಗೆ ಅನಿಸ್ತದೆ, ನನ್ನ ಅನಿಸಿಕೆಯನ್ನ ಹೇಳ್ತಾ ಇರ್ತೀನಿ. ಹಾಗಾಗಿ ನಾವು ನಮ್ಮ ಅರಿವೇ ಗುರುವಾಗಿ ಇಟ್ಕೊಳ್ಬೇಕಂತ. ನಮ್ಗೆಲ್ಲ ಗೊತ್ತಿದೆ, ನಮ್ಮ ಎಲ್ಲಿ ಹೃದಯದಲ್ಲಿ ಎಲ್ಲರಲ್ಲಿ ದೇವರಿದ್ದಾನೆ ಅಂತ. ದೇವರು ಒಬ್ಬನೇ ಸತ್ಯ, ಮಿಕ್ಕಿದೆಲ್ಲ ಮಿಥ್ಯೆ ಅಂತಿದೆ. ತಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲಾದ್ರೂ ಓದ್ಕೊಳ್ಳಿ. ಆದ್ರೆ ನಾವು ನಮ್ಮ ಹೃದಯದಲ್ಲಿ ಒಂದು ಅರಿವೇ ಗುರು ಅಂತ ನಮ್ಮ ಮನಸ್ಸಿನಲ್ಲಿ ಇತ್ತಂದ್ರೆ, ಅರಿವೇ ಎಂಬುದು ಗುರು ಮಾಡ್ಕೊಂಡ್ರೆ ನೀವು ಎಂದಿಗಾದ್ರೂ ಆ ದಾರಿಯನ್ನ ತಪ್ಪಂಗಿಲ್ಲ, ನೀವು ಗುರಿಯನ್ನು ಮುಟ್ತೀರಿ ಅಂತ ಹೇಳ್ತಾ.